ತತ್ಸಮ ತದ್ಭವ ಹಾಗೂ ಎಂದರೇನು ಹಾಗೂ ಉದಾಹರಣೆಗಳನ್ನು ನೋಡೋಣ. ತತ್ಸಮ ಎಂದರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ವಿಕಾರ ಹೊಂದದೆ ಬಳಸಲ್ಪಡುವ ಶಬ್ದಗಳನ್ನು ತತ್ಸಮಗಳೆಂದು ಕರೆಯುತ್ತಾರೆ. ಅಂದರೆ ಸಂಸ್ಕೃತದಿಂದ ಕನ್ನಡಕ್ಕೆ ಪದಗಳು ಬರುವಾಗ ಯಾವುದೇ ವಿಕಾರ, ಯಾವುದೇ ಅದರಲ್ಲಿ ಚೇಂಜಸ್ ಇರುವುದಿಲ್ಲ, ಅಂಥ ಪದಗಳನ್ನು ನಾವು ತತ್ಸಮ ಅಂತ ಕರಿಬೋದು. ಉದಾಹರಣೆ ಸೂರ್ಯ, ವಿಜ್ಞಾನ, ಪುಸ್ತಕ ಇತ್ಯಾದಿ. ತದ್ಭವ ಎಂದರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಅಥವಾ ಸಂಪೂರ್ಣವಾಗಿ ಬದಲಾವಣೆ ಹೊಂದು ಹೊಂದಿ ಬರುವ ಪದಗಳನ್ನು ತದ್ಭವಗಳೆಂದು ಕರೆಯುತ್ತಾರೆ. ಅಂದರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಲಿ ಚೇಂಜಸ್ ಆಗುತ್ತೆ, ಅದನ್ನು ನಾವು ತದ್ಭವ ಅಂತ ಕರಿಬೋದು. ಎಕ್ಸಾಂಪಲ್, ತತ್ಸಮ ತದ್ಭವಕ್ಕೆ ಮೂರ್ತಿ ಮೂರುತಿ, ಮೂಗ ಮೂಕ, ಯಜ್ಞ ಜನ್ನ, ವೇದ ಭೇದ, ಶೃಂಗಾರ ಸಿಂಗಾರ. ವೀರ ಬೀರ, ಆಶ್ಚರ್ಯ ಅಚ್ಚರಿ, ರತ್ನ ರನ್ನ, ರಾಕ್ಷಸ ರಕ್ಕಸ. ಹೀಗೆ ಅವುಗಳಲ್ಲಿ ಚೇಂಜಸ್ ಬರುತ್ತೆ. ತತ್ಸಮದಿಂದ ತದ್ಭವ ಬಂದಾಗ ಅದರಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆಯನ್ನು ಇರುತ್ತೆ, ಅದನ್ನು ನಾವು ತದ್ಭವ ಅಂತ ಕರಿಬೋದು.